Audio Jungle.
ಮೂರು ತಿಂಗಳ ಹಿಂದೆನೆ ನಾನು ಇದ್ರ ಬಗ್ಗೆನೂ ಹೇಳಿದ್ದೀನಿ, ಚಾನಲ್ ಡಿಸ್ಕಷನಲ್ಲೂ ಹೇಳಿದ್ದೀನಿ. ಒಂದೊಂದು ಕಾನ್ಸ್ಟೇಬಲ್ಗೆ ಎರಡೆರಡು ಮೂರು ಮೂರು ಕೋಟಿ ರೂಪಾಯಿ ಮನೆಗಳಿದ್ರೆ ಅವ್ರು ಎಲ್ಲಿಂದ ಬರ್ತಾ ಅಂತ ಒಂದು ಎನ್ಕ್ವೈರಿ ಬೇಡವಾ? ಅದು ಲೋಕಾಯುಕ್ತ ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು, ಒಳ್ಳೆ ಆಕ್ಷನ್ ತಗೊಂಡಿದ್ದಾರೆ. ಆದರೆ ಫಸ್ಟ್ ಅವ್ರು ಡಿ ಸಿ ಪಿಗಳನ್ನ ಸ್ವಲ್ಪ ಟಾರ್ಗೆಟ್ ಮಾಡಬೇಕು. ಯಾಕಂದ್ರೆ ಡಿ ಸಿ ಪಿಗಳು ಎ ಸಿ ಪಿಗಳಿಂದಾನೇ ಇವಾಗ ಬರ್ತಾ ಇರೋದು ಹಂಗೆ ಅವರೇ ಮಾಡ್ತಾ ಇರೋದು ಅಂತ. ಈ ವೆಸ್ಟಲ್ಲಿ ಇದ್ರ ಮುಂಚೆ ಇದ್ದಿದ್ದ ಡಿ ಸಿ ಪಿನ ಸ್ವಲ್ಪ ನೋಡ್ಬೇಕಾಗಿರುತ್ತೆ. ಆಯಪ್ಪನ್ನ ಅಯ್ಯಪ್ಪ ಎಲ್ಲಿ ಎಲ್ಲಿ ಕೂತ್ಕೊಂಡ್ರು ಅವ್ರ ಬಗ್ಗೆ ತೊಂದರೆ ಇದೆ. ಅವ್ರು ಸ್ವಲ್ಪ ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಅಂತ ಅಯ್ಯಪ್ಪ ಏನೇನೋ ಮಾಡ್ಬಿಡ್ತಾರೆ. ಅವ್ರು ಕೊಟ್ಟಿರೋ ಧೈರ್ಯ ಅಂತಲೇ ಇವ್ರಿಗೆಲ್ಲ ಸ್ವಲ್ಪ ಧೈರ್ಯ ಬಂದಿರೋ ಬಂದಿರೋದು ಅದೇ ಇರೋದು.
ಪೊಲೀಸರು ತುಂಬಾ ಕ್ರೈಮಲ್ಲಿ ಸಿಕ್ಕಾಕೊಳ್ತಾ ಇದಾರಲ್ಲ, ಅವರೇ ಅರೆಸ್ಟ್ ಆಗ್ತಾ ಇದಾರೆ.
ಎಲ್ಲ ಕಡೆ ಇವಾಗ ಅವರೇ ಅರೆಸ್ಟ್ ಆಗ್ತಾ ಇದ್ದಾರೆ ಎಲ್ಲ ಕಡೆ. ಅವರಿಗೆ forty one A notice serve ಬೇಕು ಮಾಡಬೇಕು ಅಂತ ಏನಿಲ್ಲ. ಎಫ್ ಐ ಆರ್ ಮಾಡಿದ್ರು ಹೋಗಿ ದುಡ್ಡು ಕೊಡಿ ಅಂತ ಕೇಳಿದ್ರು, ಅದು ದೊಡ್ಡ ತಪ್ಪಲ್ವಾ? ಅದೆಲ್ಲ ಮಾಡಬಾರ್ದು ಅವರು.
ಸರ್, ಇವತ್ತು ಬೆಳಿಗ್ಗೆ ಕೂಡ ತುಮಕೂರಲ್ಲಿ ಗ್ರಾಮಾಂತರ ಠಾಣೆ ಇನ್ಸ್ಪೆಕ್ಟರ್ ಕೂಡ ಲೋಕಾಯುಕ್ತ ಅಧಿಕಾರಿಗಳ ಕೈ ಸಿಕ್ಕಾಕೊಂಡಿದ್ದಾರೆ. ಏನು
ಲೋಕಾಯುಕ್ತ ಒಳ್ಳೆ ಅಪ್ರಿಷಿಯೇಟಬಲ್, ಲೋಕಾಯುಕ್ತ ಆಕ್ಷನ್ ತಗೋಬೇಕು. ಅದು ಮಾತ್ರ ಅಲ್ಲ, ಬೆಂಗಳೂರು ಸಿಟಿಯಲ್ಲಿ ಕೆಲವೊಬ್ರು ಇದ್ದಾರೆ, ಕೆಲವರು ನೀವು ಆ ಕಡೆ ಹೋಗಿ ಸ್ವಲ್ಪ ತುಂಬಾ ಸ್ವಾಗಳನ್ನ ಇಟ್ಕೊಂಡಿದ್ದವರು ಇದ್ದಾರೆ. ಅದ್ರ ಬಗ್ಗೆ ಆದ್ರೂ ಸ್ವಲ್ಪ ಲೋಕಾಯುಕ್ತ ಇದು ಮಾಡಬೇಕು, ಅದ್ರ ಬಗ್ಗೆ ಲೋಕಾಯುಕ್ತ ಆಕ್ಷನ್ ತಗೋಬೇಕು.
ಪೊಲೀಸ್ ಸ್ಟೇಷನ್ಗಳು ಒಂಥರ ಕಲೆಕ್ಷನ್ ಸೆಂಟರ್ ತರ ಆಗಿದೆ ಅಂತ ಅನ್ಸಲ್ಲ?
ಕಾನ್ಸ್ಟೇಬಲ್ಗಳು ಮಾಡ್ತಾ ಇರೋದು ಮೇನ್ ಆಗಿ, ಕಾನ್ಸ್ಟೇಬಲ್ಗಳ ಮೇನ್ ಆಗಿ ಮಾಡ್ತಾ ಇರೋದು, ಅಂಥವ್ರ ವಿರುದ್ಧ ಆಕ್ಷನ್ ತಗೋಬೇಕು.
ಸರ್, ಕೆಲವೊಬ್ಬ ಪೊಲೀಸ್ ಆಫೀಸರ್ಗಳು ಕೂಡ ಕೆಲವರು ಲಂಚ ಕೊಟ್ಬಿಟ್ಟು ಆ ಪೋಸ್ಟಿಂಗ್ ಬರ್ತಾರೆ ಅಂತ ಹೇಳ್ತಾರೆ. ಏನ್ ಹೇಳ್ತೀರಾ
ಇಲ್ಲ, ಅದು ನಾನು ಏನು ಹೇಳಲ್ಲ, ಅದನ್ನ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. Because ಇನ್ನೊಂದೇನಂದ್ರೆ ಕೆಲವೊಮ್ಮೆ ಒಳ್ಳೆಯವರು ಆಫೀಸರ್ಸು ಇದ್ದಾರೆ, ಎಲ್ಲರೂ ಕೆಟ್ಟವರು ಅಂತಲ್ಲ, ಒಳ್ಳೆಯವರು ಇದ್ದಾರೆ. ಆದ್ರೆ ಅವ್ರ ಬಗ್ಗೆ ಯಾರಾದ್ರೂ ಇದು ಸರ್ ಬೇಕಂತ ಈ ತರ ಲಾನ ಕೈಯಲ್ಲಿ ಹ್ಯಾಂಡ್ ಬೈ ಹ್ಯಾಂಡ್ ಅವ್ರು ತಗೊಳ್ಳೋದು ತುಂಬಾ ತಪ್ಪು. ಲಾ ತಗೋಬಾರ್ದು. ಏನಿದು ಪ್ರೊಸೀಜರ್ ಪ್ರಕಾರ ಮಾಡಲಿ. ಫಾರ್ಟಿ ಒನ್ ಎ ನೋಟಿಸ್ ಕೊಟ್ಬಿಟ್ಟು ಕರ್ಸ್ಲಿ. ಇದೇನು ಮಾಡಲ್ಲ, ಈತ ಮನೆಗೆ ನುಗ್ಬಿಟ್ಟು ಕರ್ಕೊಂಡು ಹೋಗೋದು, ಆಮೇಲೆ ಬಾರ್ಗೇನ್ ಮಾಡೋದು. ಅವನಿಗೆ ಅವನ ಡಿಪಾರ್ಟ್ಮೆಂಟಿಂದ ಅವ್ನ ತೆಗೆದಾಕ್ಬೇಕು, ಆ ಇನ್ಸ್ಪೆಕ್ಟರ್ನ ಇಟ್ಕೋಬಾರ್ದು, ಡ್ಯೂಟಿಯಿಂದಾನೇ ತೆಗೆದಾಕ್ಬಿಡ್ಬೇಕು. ಒಂದ್ಸತಿ ಹಂಗೆ ಮಾಡಿದ್ರೆ ಇವಾಗ ಸಸ್ಪೆಂಡ್ ಮಾಡಿ ಸ್ವಲ್ಪ ದಿವಸ ಮತ್ತೆ ಕರ್ಸ್ಕೊಂಡ್ರೆ ಇನ್ನೂ ಅವ್ರಿಗೆ ಧೈರ್ಯ, ಯಾರು ಏನೇ ಮಾಡಿದ್ರು ನಮ್ಗೆ ಧೈರ್ಯ ಅಂತ ಗೊತ್ತಾಗುತ್ತೆ ಅವ್ರಿಗೆ. ಅವ್ರು ಫಸ್ಟ್ ಅವ್ರನ್ನ ಡಿಪಾರ್ಟ್ಮೆಂಟಿಂದ ತೆಗೆದ್ಬೇಕು, ಡಿಸ್ಮಿಸ್ ಮಾಡಬೇಕು ಕೆಲಸದಿಂದ, ಅದು ಮಾಡಬೇಕಾಗಿರೋದು.
ಲೋಕಾಯುಕ್ತ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಅಪ್ರಿಷಿಯೇಟ್ ಅಪ್ರಿಷಿಯೇಟ್ ಮಾಡಬೇಕು ಅವ್ರನ್ನ. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ.